ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡು ಚಿಕನ್ ತಂದಿದ್ದರು, ಚಿಕನ್ ಮಾಡು ಅಂತ. ಅಲ್ಲೇ ದಿಶು ಸ್ಕೂಲ್ಗೆ ಹೋಗಿ ಬಂದಿದ್ದಾನೆ. ಪುದೀನ ಸೊಪ್ಪು ಒಂದಿರಲಿಲ್ಲ, ಇಲ್ಲೇ ಮನೆ ಹತ್ರ ಅಂಗಡೀಲಿ ಹೋಗಿ ತೊಗೊಂಡು ಬಂದೆ. chikken chops ಮಾಡೋಣ ಅಂದ್ಕೊಂಡಿದ್ದೀನಿ. ಈ ಥರ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಸಾಂಬಾರು ಮಾಡಿದರೆ ಟೇಸ್ಟ್ ಇರಲ್ಲ. ಸೊ ಇದಕ್ಕೆ ನಾನು ಏನೇನು ಬೇಕು ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಕೊತ್ತಂಬರಿ, ಪುದೀನ, ಶುಂಠಿ ಬೆಳ್ಳುಳ್ಳಿ ಆ್ಯಂಡ್ ಹಸಿಮೆಣ್ಸಿಕಾಯಿ ಇಷ್ಟನ್ನು ಹಾಕಿ ಒಂದು ಮಿಕ್ಸರ್ ಜಾರಲ್ಲಿ ರುಬ್ಬಿ, ಇನ್ನೊಂದು ಜಾರಿಗೆ ಸ್ವಲ್ಪ ಕಾಯಿ ತುರಿ, ಒಂದು ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ, ಒಂದು ಸ್ವಲ್ಪ ಗೋಡಂಬಿ, ಹಾಗೆ ಕಡಲೆಕಾಳು, ಇನ್ನು ಮಸಾಲೆ, ಪಲಾವ್ ಮಸಾಲೆ ಏನೇನಿರುತ್ತೋ ಎಲ್ಲನೂ ಹಾಕಿ ಇನ್ನೊಂದು ಜಾರಲ್ಲಿ ರುಬ್ಕೋಬೇಕು. ಈ ಥರ ಚಿಕನ್ chikken chops ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ, ಹಾಗೆ ಗಟ್ಟಿಗೆ ಬರುತ್ತೆ. ಸೊ ಹಾಗಾಗಿ ನಾವು ಜಾಸ್ತಿ ಗೋಡಂಬಿ ಅದೆಲ್ಲ ಹಾಕ್ಕೋಬೇಕು. ಎರಡು ಮಸಾಲೆ ರೆಡಿ ಆಯಿತು. ಈಗ ಜಸ್ಟ್ ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಜಸ್ಟ್ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕರಿಬೇವು ಹಾಕಿ, ಅರ್ಧ ಈರುಳ್ಳಿ ಅರ್ಧ ಟೊಮೆಟೊ ಆವಾಗ ಯೂಸ್ ಮಾಡ್ಕೊಂಡಿದ್ವಲ್ಲ ಅದನ್ನು ಇಲ್ಲಿ ಹಾಕಬೇಕು. ಹಾಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಆಲ್ರೆಡಿ ರುಬ್ಬಕ್ಕೆ ಸ್ವಲ್ಪ ಹಾಕಿದ್ದೀನಿ, ಒಂದು ಚೂರು ಹಾಕ್ತಾಯಿದ್ದೀನಿ ಅಷ್ಟೇ. ಕರಿಬೇವು ಹಾಕಿ ಅರ್ಧ ಈರುಳ್ಳಿ ಮತ್ತು ಅರ್ಧ ಟೊಮೆಟೊನ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಮಾಡ್ತಾ ಇರೋದು ಒಂದು ಕೆ ಜಿ ಚಿಕನ್ಗೆ, ಸೊ ಅರ್ಧ ಹಾಕಿದರೆ ಸಾಕು. ಜಾಸ್ತಿ ಹಾಕಿದರೆ ಕ್ವಾಂಟಿಟಿ ಜಾಸ್ತಿ ಹಾಕ್ಬೋದು. ಈರುಳ್ಳಿ ಟೊಮೆಟೊ ಚೆನ್ನಾಗಿ ಫ್ರೈ ಆದಮೇಲೆ ತೊಳೆದಿರೋಂಥ ಚಿಕನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಹತ್ತು ನಿಮಿಷ ನೀರು ಹಾಕದೆ ಹೀಗೆ ಬೇಯಿಸಬೇಕು. ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ಹಾಕಿ ಬೇಯಿಸಬೇಕು. ಇದು ಚೆನ್ನಾಗಿ ಅರ್ಧ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಬೆಂದಮೇಲೆ ನಾವು ರುಬ್ಬಿರೋಂಥ ಎರಡು ಮಸಾಲೆನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು ಅಷ್ಟೇ. ಆಲ್ಮೋಸ್ಟ್ ಚಿಕನ್ ಚೆನ್ನಾಗಿ ಬೆಂದಿದೆ. ಈಗ ನಾವು ರುಬ್ಬಿರೋಂಥ ಮಸಾಲೆನ ಹಾಕ್ಬೋದು, ಯಾವುದಾದ್ರೂ ಹಾಕ್ಬೋದು. ಎರಡೂ ಒಂದೇ ಥರ ಮಸಾಲೆನೇ ಸಪ್ರೇಟ್ ಸಪ್ರೇಟ್ ರುಬ್ಬಿದ್ದೀನಿ. ಫಸ್ಟು ನಾನು ಈರುಳ್ಳಿ ಮತ್ತು ಅದು ಹಾಕಿ ಮಸಾಲೆ ರುಬ್ಬಿದ್ದು ಹಾಕಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣ್ಸಿಕಾಯಿ ಮಸಾಲೆನ ಹಾಕಿದ್ದೀನಿ. ಎರಡು ಮಸಾಲೆ ಹಾಕಿ ಸ್ವಲ್ಪ ಮೇಲೆ ಕೊತ್ತಂಬರಿ ಹಾಕಬೇಕು. ಒಂದು ಲೋ ಫ್ಲೇಮಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿದರೆ ಸಾಕು. ಆಲ್ಮೋಸ್ಟ್ ಚಿಕನ್ ಬೆಂದಿರುತ್ತೆ. ನಾನು ಗೊಜ್ಜು ಮಾಡ್ತಾಯಿದ್ದೀನಿ. ಸಾಂಬಾರು ಬೇಕಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೋದು. ಇದೇ ಸೇಮ್ ಮಸಾಲೆ ತುಂಬಾ ಚೆನ್ನಾಗಿ ಬಂದಿದೆ ಟೇಸ್ಟು. ಯಾವಾಗಲೂ ಸಾಂಬಾರು ಮಾಡಿ ತಿಂದು ಬೇಜಾರಾಗಿದ್ದರೆ ಈ ಥರ chikken chops ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ನೋಡಿ ಯಾರು ಈ ಥರ ಅಡುಗೆ ಮಾಡಿದ್ದೀರಾ ಕಮೆಂಟ್ ಮಾಡಿ ಹೇಗಿದೆ ಅಂತ.
ನಾ ಅಡುಗೆ ಮಿಗ್ ಮುಗಿಸೋ ಅಷ್ಟೊತ್ತಿಗೆ meeshoಯಿಂದ ಒಂದು ಆರ್ಡ್ರ್ ಬಂದಿತ್ತು. ಸೊ ಹೋಗಿ ರಿಸೀವ್ ಮಾಡ್ಕೊಂಡು ಬಂದೆ. ಏನಪ್ಪ ಅಂದ್ರೆ ಅದು ಮುಲ್ತಾನ್ ಮಟ್ಟಿ ಪ್ಯಾ face pack powder, rose face pack powder. ನೋಡೋಣ ಹೇಗಿದೆ, ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಅದು ಅದು ಆರ್ಡ್ರ್ ಮಾಡಿದ್ದೆ, ಬಂತು. ಸೊ ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಟೋಟಲ್ ಫೋರ್ ಕವರ್ ಬಂದಿದೆ ಅದರಲ್ಲಿ. ಜಸ್ಟ್ ಹಂಡ್ರೆಡ್ ಟ್ವೆಂಟಿ ಅಷ್ಟೇ ಇದಕ್ಕೆ. ಫೋರ್ ಫೈವ್ ಪ್ಯಾಕೆಟ್ ಬಂದಿದೆ. ಒಂದು ಪ್ಯಾಕೆಟ್ ಯೂಸ್ ಮಾಡ್ತೀನಿ ಇವತ್ತು, ಹೇಗಿದೆ ಅಂತ ನೋಡೋಣ. ಜಸ್ಟ್ ಪೌಡರ್ ಓಪನ್ ಮಾಡಿ ಅದಕ್ಕೆ ನಮಗೆ ಹದ ಬರೋಷ್ಟು ನೀರು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಹಚ್ಕೋತಾ ಇದ್ದೀನಿ ಅಷ್ಟೇ. ಫೇಸ್ ವಾಶ್ ಮಾಡಿ ನೋಡೋಣ ಹೇಗಿದೆ ರಿಸಲ್ಟು ಅಂತ. ಇದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು ನಾನು. ಫೇಸು ಮತ್ತು ನೆಕ್ಕಿಗೆಲ್ಲ ಅಪ್ಲೈ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ವಾಶ್ ಮಾಡಬೇಕು. ಆಲ್ಮೋಸ್ಟ್ ಟೆನ್ ಮಿನಿಟ್ಸ್ ಆಯಿತು, ಈ ಥರ ಒಣಗೋಗಿದೆ. ಒಂದು ಹತ್ತು ನಿಮಿಷ ಬಿಟ್ಟು ಇನ್ನೊಂದು ಐದು ನಿಮಿಷ ಬಿಟ್ಟು ವಾಶ್ ಮಾಡ್ತೀನಿ. ನಾನು ಈ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋ ಅಷ್ಟೊತ್ತಿಗೆ ನನ್ನ ಮಕ್ಕಳು ಫುಲ್ ಕೆಳಗೆ ಎದ್ದು ಓಡೋಗಿದ್ರು. ಸೊ ಕರ್ಕೊಂಬರೋಣ ಅಂತ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಹೋಗಿ ಆಟ ಆಡ್ತಾಯಿದ್ರು. ಇವತ್ತು ಮಕ್ಕಳು ಯಾಕೋ ಮಲಗಲೇ ಇಲ್ಲ. ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಟೀ ಮಾಡ್ತಾಯಿದ್ದೀನಿ. ಟೀ ಕುಡಿದ್ಬಿಟ್ಟು ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ ಆಟ ಆಡೋಕ್ಕೆ. ಬಂದಮೇಲೆ ಸುಸ್ತಾಗಿ ಆಟ ಆಡಿ ಸುಸ್ತಾಗಿ ಮಲಗಿಬಿಡ್ತಾರೆ. ನಮ್ಮ ದಿಶು ಅಂತೂ ಮೊನ್ನೆಯಿಂದ ಅಳ್ತಾ ಇದ್ದ, ಪಾರ್ಕಿಗೆ ಹೋಗೋಣ ಪಾರ್ಕಿಗೆ ಹೋಗೋಣ ಅಂತ. ಸೊ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಸ್ವಲ್ಪ ಹೊತ್ತಲ್ಲೇ ಆಟ ಆಡಿಸ್ತೀನಿ. ಆಲ್ಮೋಸ್ಟು ನಾನು ಹೋಗಿರ್ತೀನಲ್ಲ ಅದೇ ಪಾರ್ಕಿದ್ದು, ಡಿ ಗ್ರೂಪಲ್ಲಿರೋ ಪಾರ್ಕು.
ಚಿಂಟು ಅಂತೂ ಮಧ್ಯಾಹ್ನ ಮಲಗಿರಲಿಲ್ಲ, ನಿದ್ದೆ ಬಂದ್ಬಿಡ್ತು. ಬೈಕ್ ಹತ್ತಿದ್ರೆ ಸಾಕು ಐದು ನಿಮಿಷಕ್ಕೆ ಮಲ್ಕೊಂಡ್ಬಿಡ್ತಾನೆ. ಪಾರ್ಕಿಗೆ ಬಂದರೂ ಮಲಗಿದ್ದಾನೆ, ಸ್ವಲ್ಪ ಹೊತ್ತು ಮಲಗಲಿ ಆಮೇಲೆ ಎಬ್ಬಿಸ್ತೀನಿ. ಇಲ್ಲಿ ಸ್ವಲ್ಪ ಜಾರು ಬಂಡೆ ಆಡ್ದ ದಿಶು. ಇಲ್ಲೆಲ್ಲ ತುಂಬ ಜನ ಇದ್ದರು, ಹಾಗಾಗಿ ಆ ಕಡೆ ದೊಡ್ಡ ಪಾರ್ಕಿಗೆ ಹೋಗೋಣ ಅಂತಂದ ಅಲ್ಲಿ ಹೋಗ್ತಾ ಇದ್ದೀವಿ. ಇನ್ನೂ ಚಿಂಟು ಎದ್ದಿಲ್ಲ, ಇವಾಗ ಎಬ್ಸು ಎಬ್ಸು ಅಂತ ಹೇಳ್ತಾ ಇದ್ದಾನೆ ದಿಶು. ಎಬ್ಬಿಸ್ತೀನಿ, ಸ್ವಲ್ಪ ಹೊತ್ತು ಆಟ ಆಡ್ತಾನೆ. ದಿಶುಗೊಬ್ಬನಿಗೆ ಟೈಮ್ ಪಾಸ್ ಆಗಲಿಲ್ಲ, ಬಂದು ಎಬ್ಬಿಸೇ ಬಿಟ್ಟ. ಸೊ ಅವನು ಎದ್ದ, ಪಾರ್ಕ್ ನೋಡಿದ ತಕ್ಷಣ ಏನು ಅಳ್ಳಿಲ್ಲ, ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದಾರೆ. ಆಟ ಆಡಿಬಿಟ್ಟು ಹೊಟ್ಟೆ ಹಸಿವು ಅಂದರು, ಸಾಕು ಇನ್ನೇನು ಟೈಮ್ ಆಯಿತು, ಸಿಕ್ಸ್ ಓ ಕ್ಲಾಕ್ ಆದಮೇಲೆ ಬಾ ಅಂತ ಹೇಳಿದ್ದೀನಿ. ಸಿಕ್ಸ್ ತರ್ಟಿ ಅಷ್ಟೊತ್ತಿಗೆ ಕತ್ತಲೆ ಆಗುತ್ತೆ. ದಾರಿಲಿ ಹೋಗ್ತಾ ಒಂದು ಸ್ವಲ್ಪ ತರಕಾರಿ ಎಲ್ಲ ತೊಗೋಬೇಕಿತ್ತು, ಐಸ್ ಕ್ರೀಮ್ ತೊಗೊಂಡ್ರು. ಹಾಗೆ ಪೂಜೆಗೆಲ್ಲ ಐಟಮ್ಸ್ ಬೇಕಾಗಿತ್ತು, ಎಲ್ಲನೂ ತೊಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ನಾಳೆ ವೀಡಿಯೋದಲ್ಲಿ ಸಿಗೋಣ.